ಜಮ್ಮು ಕಾಶ್ಮೀರದಲ್ಲಿ ಮತ್ತು ಇನ್ನೂ ಅನೇಕ ಕಡೆಗಳಲ್ಲಿ ಡ್ರೋನ್ ದಾಳಿಯಾಗಿದೆ. ರಜೆಯಲ್ಲಿದ್ದಂತಹ ಯೋಧರಿಗೆ ತುರ್ತಾಗಿ ಬರಬೇಕು ಅಂತ ಕರೆ ಕೂಡ ಮಾಡಲಾಗಿದೆ. B S F, C R P F, paramilitary, army ಯೋಧರಿಗೆ ಕರೆ ಹೋಗಿದೆ. ತುರ್ತಾಗಿ ಬರಬೇಕು, ರಜೆಯನ್ನ ಕ್ಯಾನ್ಸಲ್ ಮಾಡಿ, ರಜೆ ರದ್ದುಗೊಳಿಸಿ ತುರ್ತಾಗಿ ಕರ್ತವ್ಯಕ್ಕೆ ಹಾಜರಾಗಿ ಅಂತ ಕರೆ ಹೋಗಿದೆ. ದೇವರ ಜಾತ್ರೆಗೆ ರಜೆ ಮೇಲೆ ಬಂದಿದ್ದಂತಹ ಹದಿನಾರು ಯೋಧರು, ಯೂನಿಟ್ ಯೋಧರಿಗೆ ಈಗ ವಾಪಸ್ ಬನ್ನಿ ಅಂತ ಕರೆ ಬಂದಿದೆ. ಯೋಧರನ್ನ ಸನ್ಮಾನಿಸಿ ಬೀಳ್ಕೊಟ್ಟಿದ್ದಾರೆ ತಾಂಡಾ ಗ್ರಾಮಸ್ಥರು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಊರಿನ ಜಾತ್ರೆ ಇತ್ತು, ಆ ಜಾತ್ರೆಗೆ ಅಂತ ಯೋಧರು ರಜೆ ಮೇಲೆ ಬಂದಿದ್ರು. ಆದರೆ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಸಂದಿಗ್ಧ ಪರಿಸ್ಥಿತಿ, ಉದ್ವಿಗ್ನ ಪರಿಸ್ಥಿತಿ ಇರುವಂತಹ ಹಿನ್ನೆಲೆಯಲ್ಲಿ ಈಗ ತುರ್ತಾಗಿ ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತ ಕರೆ ಬಂದಿದೆ. ಹಾಗಾಗಿ ರಜೆ ಮೇಲೆ ಬಂದಂತಹ ಯೋಧರು ಹೊರಟು ನಿಂತಿದ್ದಾರೆ. ಅಂತಹ ಯೋಧರನ್ನ ಗ್ರಾಮಸ್ಥರು ಸನ್ಮಾನಿಸಿದ್ದಾರೆ, ಸನ್ಮಾನಿಸಿ ಬೀಳ್ಕೊಟ್ಟಿದ್ದಾರೆ ತಾಂಡಾ ಗ್ರಾಮಸ್ಥರು.
ಸೈನಿಕ. ಇವತ್ತು ಏನೇನ್ಬೇಕಂದ್ರೆ ನಾವು ಆನಂದ್ ಕುಮಾರ್, ನನ್ನ ಹೆಸರು ಆನಂದ್ ಕುಮಾರ್ ಚವಾಣ್ ಅಂತ. ನಾನು ಎಸ್ ಎಸ್ ಬಿಯಲ್ಲಿ ಕಾರ್ಯ ಮಾಡ್ತಾಯಿದ್ದೀನಿ. ನಾನು ಈ ಸಲ ರಜೆ ಇಪ್ಪತ್ತು ದಿವಸ ಅಂತ ಬಂದಿದ್ದಿರೋದು ಬಂದಿರೋದ್ರಿಂದ ಈಗ ನಮ್ಮ ಊರಲ್ಲಿ ಒಂದು ಉಲ್ಲಾಸದ ಮಹೋತ್ಸವ ನಡ್ತಾಯಿದೆ. ಅದನ್ನು ಬಿಟ್ಟು ಈಗ ನಾವು ರೀಕಾಲ್ ಆಗಿದೆ. ದೇಶ ಭಾಳ ಗಂಭೀರ ಪರಿಸ್ಥಿತಿ ಇದೆ ದೇಶದಲ್ಲಿ. ನಾವು ಮಿಲ್ಟ್ರಿದವರು, ಯಾಕಂದರೆ ನಮ್ಮ ನಾವು ಹೋದರೆ ದೇಶ ಉಳಿತದೆ, ನಾವು ಇಲ್ಲೇ ಕೂತ್ರೆ ದೇಶ ಉಳಿಯಂಗಿಲ್ಲ. ಅದೇ ಸಲುವಾಗಿ ನಾವು ಏನೇ ಇರಲಿ, ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ನಾವು ಇದು ಮಾಡಿದ್ದೀವಿ ಹೋಗಲಿಕ್ಕೆ.
ನಾನು Muttanna Jadhav, Hullur Tanda, B S F border security force. ನಾವು ಮೂವತ್ತು ದಿನ ರಜೆ ಬಂದಿದ್ದೇವೆ. ಈಗ ರಜೆ ಬಂದ ಮೇಲೆ ಇಲ್ಲಿ ನಮ್ಮ ದೇಶದಲ್ಲಿ ಯುದ್ಧ ಆಗುವ ಸಲುವಾಗಿ ನಾವು ನಮ್ಮ ಗೃಹ ಮಂತ್ರಾಲಯ ಸಲುವಾಗಿ ಗೃಹ ಮಂತ್ರಾಲಯ ನಮಗೆ ರಿಟರ್ನ್ ಕಾಲ್ ಮಾಡಿದೆ. ಅದರ ಸಲುವಾಗಿ ನಾವು ನಮ್ಮ ಫ್ಯಾಮ್ಲಿಯವರಿಗೂ ಬಿಟ್ಟು ನಮ್ಮ ದೇಶ ಮುಖ್ಯ, ನಮ್ಮ ದೇಶ ಸಲುವಾಗಿ ನಾವು ಇವತ್ತು ಹೊರಡ್ತಾ ಇದ್ದೇವೆ. ಕಾಲ್ ಮಾಡಿ ಸಲುವಾಗಿ ನಾವು ಈ ಆಪ್ರೇಷನ್ ಆಗು ಸಲುವಾಗಿ ಕಾರಣ ಏನಂದರೆ, ನಮ್ಮ ದೇಶದಲ್ಲಿ ಇಪ್ಪತ್ತಾರು ಜನಗಳು ಹೇಗೋ ಮಿಲಿಟೆಂಟ್ಸ್ಗಳು ಹೊಡೆದು ಅವರು ತಮ್ಮ ಮಕ್ಕಳಿಗೆ, ಫ್ಯಾಮ್ಲಿಯವರಿಗೆ ಅವರು ಬಿಟ್ಟು ಕಾಣೆಯಾಗಿದ್ದಾರೆ. ಅದು ಆಪ್ರೇಷನ್ನು ಸಿಂಧೂರ ಅಂತ ಕೇಸಿ ಅದು ಇಟ್ಟಿದ್ದ ಸಲುವಾಗಿ ನಾವು ಆ ಸಿಂಧೂರನ್ನು ನಾವು ಮತ್ತೆ ಕಂಟಿನ್ಯೂ ಇಡಬೇಕಂತ ಕೇಸಿ ನಾವು ಈ ದೇಶವನ್ನು ನಾವು ರಕ್ಷಣೆ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.